ಪ್ರತಿನಿಧಿಗಳು ಆಗೋರಿಗೆ ಸಹಿತ ಭೌಗೋಳಿಕವಾಗಿ ಅವ್ರ ಕ್ಷೇತ್ರದ್ದೇ ನೆನಪಿರೋದಿಲ್ಲ, ಇನ್ನು ಪರಿಸರದ ಬಗ್ಗೆ ಹೇಗೆ ನೆನಪಿರ್ತದೆ? ಕೂಳುಮಾರಿ ಮರಿಗೆ ಗೊಜ್ಜು, ಇದೇನಪ್ಪ ನಿಘಂಟಲ್ಲಿ ಇಲ್ಲದ ಹೊಸ ಶಬ್ದ. ಉಪ್ಪಿನಕಾಯಿ ಹಾಕಲಿಕ್ಕೆ, ಕಡಗಾಯಿ ಮಾಡಲಿಕ್ಕೆ ಮತ್ತು ಕುಚ್ಚಕಾಯಿ ಹಾಕಲಿಕ್ಕೂ ಸಹಿತ ಮರಗಳನ್ನು ಆಯ್ಕೆ ಮಾಡ್ಕೊಳ್ತಿದ್ದೆ. ಇವತ್ತು ಈ ಹೊಳೆ ಬದಿ ಸಾಲು ಅಂತಂದರೆ ಲಿಂಗನಮಕ್ಕಿ ಡ್ಯಾಮ್ ಆಗೋದಕ್ಕಿಂತ ಮುಂಚೆ ಹೊಳೆ ಬದಿಯಲ್ಲಿ ಬೇಕಾದಷ್ಟು ಮಾವಿನ ಮರಗಳಿದ್ದು, ಕರ್ನಾಟಕದ ಹವ್ಯಕ ಮನೆಯಲ್ಲಿ ಮಾವಿಗೆ ಸಂಬಂಧಪಟ್ಟಿರೋದು ಏನಾದರೂ ಒಂದು ಐಟಮ್ಸ್ ಇದ್ದೇ ಇರ್ತಾ ಇತ್ತು. ನಮಸ್ಕಾರ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಕೂಳುಮಾರಿ ಮರಿಗೆ ಗೊಜ್ಜು, ಇದೇನಪ್ಪ ನಿಘಂಟಲ್ಲಿ ಇಲ್ಲದ ಹೊಸ ಶಬ್ದ ಅಂತ. ಇದು ಜಾನಪದ ಹೆಸರು, ಆದರೆ ಈ ಹೆಸರಿನ ಹಿಂದೆ ಇರೋದು ಈ ಮಾವಿನ ಮರ. ಹಾಗಾಗಿ ನಿಮಗೆ ಈ ಮಾವಿನ ಮರದ ಹಿನ್ನೆಲೆಯನ್ನು ತೋರಿಸ್ತೇನೆ ನಾನು ನಿಮಗೆ. ಈ ಮಾವಿನ ಮರ ಹೆಸರಿನ ಹಿನ್ನೆಲೆ ಇರುವ ಒಂದೇ ಉದ್ದೇಶ ಅಲ್ಲ, ಇದು ನನ್ನ ಸಂಚಾರಿ ಬದುಕು ಅಂತಂದರೆ ಅಲೆಮಾರಿ ಬದುಕಿಗೆ ಒಂದು ಪುಲ್ ಸ್ಟಾಪ್ ಹಾಕಿರುವ ಮರ ಇದು. ನಾನು ಈ ಕರ್ನಾಟಕ ರಾಜ್ಯದ ಎಲ್ಲ ಸ್ಟೇಟಲ್ಲೂ ಸಹಿತ ಒಂದು ಮೂರು ತಿಂಗಳು ಆರು ತಿಂಗಳು ಇರ್ತಿದ್ದೆ. ಎಲ್ಲಿ ಹೊಗೆ ಹಿಡಿಯುತ್ತದೋ ಅಲ್ಲಿಂದ ಮತ್ತೆ ಪುನಃ ಜಾಗ ಖಾಲಿ ಮಾಡ್ತಿದ್ದೆ. ಈ ನನ್ನ ಅಲೆಮಾರಿ ಬದುಕಿಗೆ ಒಂದು ಪುಲ್ ಸ್ಟಾಪ್ ಹಾಕಿದ್ದು ಈ ಹಕ್ಲಾಡಿ ಅನ್ನೋ ಒಂದು ಸಣ್ಣ ಗ್ರಾಮದಲ್ಲಿ. ನಾನು ಕಳೆದ ಮೂವತ್ತು ವರ್ಷದ ಹಿಂದೆ ಬಂದೆ. ನನ್ನ ಅಲೆಮಾರಿ ಬದುಕಿಗೆ ಪುಲ್ ಸ್ಟಾಪ್ ಹಾಕಿದ ನೆನಪಿಗಾಗಿ ಈ ಮಾವಿನ ಮರ ನೆಟ್ಟೆ ನಾನು. ಈ ಮಾವಿನ ಮರಕ್ಕೆ ಈಗ ಮೂವತ್ತು ವರ್ಷ. ಈ ಮಾವಿನ ಮರದ ವಿಶೇಷ ಅಂತಂದರೆ ಇದೇನು ಹೈಬ್ರಿಡ್ ಅಲ್ಲ, ಇದು ಇದು ಕಾಟು ಮಾವಿನ ಮರ. ನಾನು ಇದರಿಂದ ನಿರೀಕ್ಷೆ ಇಟ್ಕೊಂಡು ಏನು ಹಾಕಿದ್ದಲ್ಲ, ಇರಲಿ ಮನೆ ಹತ್ತಿರ ತಂಪಾಗಿರ್ತದೆ, ಇದು ಹಣ್ಣು ಬಿಟ್ಟರೆ ಹಕ್ಕಿ ಪಕ್ಷಿಗಳಿಗೆ ಆಗ್ತದೆ ಅನ್ನೋ ಉದ್ದೇಶಕ್ಕೋಸ್ಕರ ನೆಟ್ಟಿದ್ದು ನಾನು ಇದನ್ನು. ಈ ಮಾವಿನ ಮರದಲ್ಲಿ ನಾವು ಮಾವು ಮಿಡಿಗೆ ಉಪ್ಪಿನಕಾಯಿ ಹಾಕ್ತೇವೆ, ಮತ್ತು ಇದರ ಕಾಯಿ ಕುಷ್ಕಾಯಿ ಹಾಕ್ತೇವೆ, ಇದು ಕಡಗಾಯಿ ಮಾಡಲಿಕ್ಕೂ ಬರ್ತದೆ. ಆದರೆ ವಿಶೇಷ ಏನಂತಂದರೆ ಈ ಮಾವಿನ ಮರದ ಮಿಡಿ ಇದೆಯಲ್ಲ, ಇದೊಂದು ಮೂರು ನಾಲ್ಕು ತಿಂಗಳು ಚೆನ್ನಾಗಿರ್ತದೆ ಕಣ್ರಿ, ಗಟ್ಟಿ ಇರ್ತದೆ, ಬಿಳಿ ಇರ್ತದೆ, ಚೆನ್ನಾಗಿರ್ತದೆ. ಒಂದು ಮೂರು ತಿಂಗಳ ನಂತರ ಇದು ಮಿಡಿ ಕಪ್ಪಾಗ್ತದೆ, ಆದರೆ ಹಾಳಾಗೋದಿಲ್ಲ, ಹುಳ ಬೀಳೋದಿಲ್ಲ. ಹಾಗೆ ಇದು ಕಡಗಾಯಿ ಹಾಕಲಿಕ್ಕೆ ಬರ್ತದೆ. ಈ ಕಡಗಾಯಿ ಹಾಕಿದ್ರು ಸಹಿತ ಒಂದು ಆರು ತಿಂಗಳು ಚೆನ್ನಾಗಿರ್ತದೆ, ಮತ್ತೆ ಕಪ್ಪಾಗ್ತದೆ, ಮೃದುವಾಗ್ತದೆ. ಆದರೆ ಹುಳು ಬೀಳೋದಿಲ್ಲ, ಟೇಸ್ಟ್ ಬೇರೆ ಬದಲಾವಣೆ ಆಗೋದಿಲ್ಲ.
ಹಿಂದೆಲ್ಲ ಉಪ್ಪಿನಕಾಯಿ ಹಾಕಲಿಕ್ಕೆ, ಕಡಗಾಯಿ ಮಾಡಲಿಕ್ಕೆ ಮತ್ತು ಕುಚ್ಚುಕಾಯಿ ಹಾಕಲಿಕ್ಕೂ ಸಹಿತ ಮರಗಳನ್ನು ಆಯ್ಕೆ ಮಾಡ್ಕೊಳ್ತಿದ್ರು. ಇಂಥ ಮರನೇ ಇದು ಉಪ್ಪಿನಕಾಯಿ ಮಾಡಲಿಕ್ಕೆ ಬರ್ತದೆ, ಇದು ಕುಚ್ಚುಕಾಯಿ ಮಾಡಲಿಕ್ಕೆ ಬರ್ತದೆ, ಇದು ಕಡಗಾಯಿ ಮಾಡಲಿಕ್ಕೆ ಬರ್ತದೆ ಅಂತ ಹೇಳ್ಬಿಟ್ಟು ಗುರುತು ಮಾಡಿ ಇಟ್ಕೊಂಡಿರ್ತಿದ್ರು. ಆ ಮರದನ್ನೇ ಕೊಯ್ಕೊಂಡು ಬಂದು ಮಿಡಿ ಹಾಕೋದಾಗಲಿ, ಕೊಚ್ಚುಕಾಯಿ ಮಾಡೋದಾಗಲಿ ಅಥವಾ ಕಡಗಾಯಿ ಮಾಡೋದಾಗಲಿ ಮಾಡ್ತಾಯಿದ್ರು. ಇವತ್ತು ಈ ಹೊಳೆ ಬದಿ ಸಾಲು ಅಂತಂದರೆ ಲಿಂಗನಮಕ್ಕಿ ಡ್ಯಾಮ್ ಆಗೋದಕ್ಕಿಂತ ಮುಂಚೆ ಹೊಳೆ ಬದಿಯಲ್ಲಿ ಬೇಕಾದಷ್ಟು ಮಾವಿನ ಮರಗಳಿದ್ದು, ಆ ಮಾವಿನ ಮರಗಳು ಮಿಡಿ ಹಾಕಲಿಕ್ಕೆ ಬರ್ತಾಯಿತ್ತು. ಅದು ಅಪ್ಪೆ ಮಿಡಿಗಳಾಗಿರ್ತಿತ್ತು, ತುಂಬ ಚೆನ್ನಾಗಿರ್ತಿತ್ತು. ಅದರಲ್ಲೂ ಸಹಿತ ಬೇರೆ ಬೇರೆ ವೆರೈಟೀಸ್ ಇದೆ. ಜೀರಿಗೆ ಅಪ್ಪೆ, ಪರಿಮಳ ಅಪ್ಪೆ, ಹೀಗೆ ಹೀಗೆ. ಅದರಲ್ಲೂ ಉಪ್ಪಿನಕಾಯಿ ಹಾಕ್ಲಿಕ್ಕೆ ಬರುವ ಅಪ್ಪೆ ಮಿಡಿ ಬೇರೆ, ಉಪ್ಪಿನಕಾಯಿ ಹಾಕಲಿಕ್ಕೆ ಬಾರದೇ ಇರೋ ಅಪ್ಪೆ ಮಿಡಿಗಳು ಬೇರೆ ಇರ್ತಿತ್ತು. ಈ ಉಪ್ಪಿನಕಾಯಿ ಹಾಕಲಿಕ್ಕೆ ಬಾರದೇ ಇರೋ ಅಪ್ಪೆಯ ಮಿಡಿಯನ್ನು ಕೊಯ್ದು ತರ್ತಾ ಇರಲಿಲ್ಲ, ಇದನ್ನು ಬೆಳೆಯಲಿಕ್ಕೆ ಬಿಡ್ತಾ ಇದ್ರು. ದೊಡ್ಡದಾಗಿ ಹಣ್ಣಾಗಿ ಬಿದ್ದ ನಂತರ ಅದನ್ನು ಮನೆಗೆ ತಂದು ಅದರ ರಸವನ್ನು ಹಿಂಡಿ ಉಪ್ಪು ಹಾಕಿ ಜೋಪಾನ ಮಾಡಿ ಇಟ್ಕೊಳ್ತಾ ಇದ್ರು. ಇದು ಮಳೆಗಾಲಕ್ಕೆ ಮಲೆನಾಡಲ್ಲಿ ಇದನ್ನು ನೀರುಗೊಜ್ಜು ಬೇರೆ ಬೇರೆ ಪದಾರ್ಥಗಳಾಗಿ ಮಾಡಲಿಕ್ಕೆ ಬಳಸ್ಕೊಳ್ತಾ ಇದ್ರು. ಹಿಂದೆ ಈ ಮಲೆನಾಡಿಗೆ ನೀವು ಹೋದರೆ ತರಕಾರಿಗಳು ಇರ್ತಾ ಇರಲಿಲ್ಲ. ತರಕಾರಿಗಳ ಮಳೆಗಾಲದಲ್ಲಿ ಅಂತಂದರೆ ಈ ಸೌತೆಕಾಯಿ, ಮತ್ತು ಹೆಚ್ಚಾಗಿ ಈ ಮಳೆಗಾಲದಲ್ಲಿ ಮಲೆನಾಡಿಗರ ಹವ್ಯಕ ಮನೆಯಲ್ಲಿ ಮಾವಿಗೆ ಸಂಬಂಧಪಟ್ಟಿರೋದು ಏನಾದರೂ ಒಂದು ಐಟಮ್ಸ್ ಇದ್ದೇ ಇರ್ತಾ ಇತ್ತು. ಸ್ನೇಹಿತರೆ, ನನ್ನ ಅಲೆಮಾರಿ ಬದುಕಿಗೆ ಒಂದು ಪೂಲ್ ಸ್ಟಾಪ್ ಹಾಕಿದ ಮಾವಿನ ಮರ ನಿಮಗೆ ತೋರಿಸಿದ್ನಲ್ಲ, ಅದರ ಮಿಡಿ ಹಾಕಲಿಕ್ಕೆ ಬರ್ತದೆ. ತುಂಬ ಪರಿಮಳವಾಗಿರ್ತದೆ, ತುಂಬ ಟೇಸ್ಟಿಯಾಗಿರ್ತದೆ. ಆದರೆ ಇದು ಒಂದು ಮೂರು ತಿಂಗಳ ನಂತರ ಈ ಮಿಡಿ ಮೆತ್ತಿಗೆ ಆಗ್ಬಿಡ್ತದೆ, ಹಾಗೆ ಸ್ವಲ್ಪ ಕಪ್ಪಾಗ್ತದೆ, ಹುಳು ಗಿಳು ಏನೂ ಆಗೋದಿಲ್ಲ, ಟೇಸ್ಟಿಯಾಗಿ ಸಹಿತ ಇರ್ತದೆ. ಸ್ನೇಹಿತರೆ, ನಿಮಗೆ ನಾನು ಆರಂಭದಲ್ಲೇ ಹೇಳಿದೆ, ಇದು ಕೂಗು ಕೂಳುಮಾರಿ ಹಾಗೂ ಮರಿಗೆ ಗೊಜ್ಜು ಅಂತ. ಈ ಎರಡು ಐಟಮ್ ಸಹಿತ ಈ ಮಾವಿನ ಮರದಿಂದ, ಮಾವಿನ ಮರದ ಕಾಯಿಂದನೇ ಮಾಡಲಿಕ್ಕೆ ಬರೋ ಬರುತ್ತೆ. ಇದು ಹೇಗೆ ಮಾಡೋದು ಅಂತ ಹೇಳಿದರೆ, ಈ ಮಾವಿನ ಮರದ ಕಾಯಿ ಬಲಿತ ನಂತರ ಇದನ್ನು ಕೊಯ್ಕೊಳ್ಬೇಕು, ಕೊಯ್ಬೇಕು. ಇದು ಕೆಳಗಡೆ ಬೀಳಿಸ್ಬಾರ್ದು, ಪೆಟ್ಟು ಮಾಡಬಾರ್ದು. ಇದಕ್ಕೆ ಪೆಟ್ಟು ಮಾಡಿದರೆ ಹಾಳಾಗ್ತದೆ. ಹೀಗೆ ಅದನ್ನು ಕೊಯ್ದು ಕ್ಲೀನಾಗಿ ಅದನ್ನು ಒರೆಸಿ ನಂತರ ಬಿಸಿ ನೀರಲ್ಲಿ ಹಾಕಿ ಅದನ್ನು, ಕೆಲವರು ಬೇಯಿಸಿ ಹಾಕೋರು ಇದ್ದಾರೆ, ಕೆಲವರು ಬೇಯಿಸಿದ ಹಾಗೆ ನೀರಿಗೆ ಹಾಕೋರು ಇದ್ದಾರೆ. ಹೀಗೆ ಬೇಯಿಸಿದ ಮಾವಿನಕಾಯನ್ನು ತೆಗೆದು ಅದು ಆ ಕೊಚ್ಚಕಾಯಿ ಹಾಕಲಿಕ್ಕೆ ಬೇರೆ ಜಾಲಿ ಇರ್ತಿತ್ತು ಅಥವಾ ಗಡಿಗೆಯಲ್ಲಿ ಹಾಕಿಟ್ಕೊಳ್ತಾ ಇದ್ದರು. ಈ ಮಳೆಗಾಲಕ್ಕೆ ಅವರವರ ಮನೆಯ ಸದಸ್ಯರ ಸಂಖ್ಯೆಗೆ ಅನುಗುಣವಾಗಿ ಎಷ್ಟು ಬೇಕಾಗ್ತದೆ ಅನ್ನೋ ಲೆಕ್ಕಾಚಾರದಲ್ಲಿ ಈ ಮಾವಿನಕಾಯಿಯನ್ನು ತಂದು ಕುಚ್ಚುಕಾಯಿ ಮಾಡಿ ಇಟ್ಕೊಳ್ತಾ ಇದ್ದರು.
ಈ ಕುಷ್ಟಿಕಾಯಿ ಇದೆಯಲ್ಲ, ಈ ಕುಷ್ಟಿಕಾಯನ್ನೇ ಈ ಕೂಳುಮಾರಿ ಹಾಗೂ ಮರಿಗೆ ಗೊಜ್ಜಿಗೆ ಆಧಾರ. ಇದು ಹೇಗಪ್ಪ ಮಾಡೋದು ಅಂತ ಹೇಳಿದರೆ, ಈ ಕುಷ್ಟಿಕಾಯಿ ಇದೆಯಲ್ಲ, ಕುಷ್ಟಿಕಾಯನ್ನ ನೀರಿಗೆ ಹಾಕಿಟ್ಟಿರೋ ಕುಷ್ಟಿಕಾಯಿ ಇದೆಯಲ್ಲ ಅದು, ಅದಕ್ಕಿಂತ ಮುಂಚೆ ಏನು ಮಾಡಬೇಕು ಅಂದರೆ, ಇವತ್ತು ನಾವು ಎಷ್ಟು ಜನ ಇದು ಮನೆ ಸದಸ್ಯರಿದ್ದಾರೆ, ನಮಗೆ ಎಷ್ಟು ಗೊಜ್ಜು ಮಾಡಬೇಕಾಗುತ್ತೆ ಅಂತ ಲೆಕ್ಕಾಚಾರದಲ್ಲಿ ಮೊದಲು ಈ ಕೈ ಮರಿಗೆ ಅಂತಂದರೆ ಈ ಅನ್ನ ಬಡಿಸ್ಲಿಕ್ಕೆಲ್ಲ ಬರ್ತದಲ್ಲ, ಆ ರೀತಿ ಕೈ ಇರುವ ಮರಿಗೆ, ಅದು ಇವಾಗ ಸ್ಟೀಲಿನ ಬರ್ತದೆ, ಹಿಂದೆ ಮರದ್ದನ್ನೇ ಮರಿಗೆಯನ್ನು ಮಾಡ್ಕೊಳ್ತಾ ಇದ್ರು. ಈ ಅಂಥ ಮರಿಗೆಯನ್ನು ತಗೊಂಡು ಅದಕ್ಕೆ ಹಿಡಿಕೆ ಇರ್ತದೆ, ಆ ಮರಿಗೆಯನ್ನು ತಗೊಂಡು ಆ ಮರಿಗೆಗೆ ಸೂಜಿ ಮೆಣಸಿಕಾಯಿ, ಸೂಜಿ ಮೆಣಸಿಕಾಯಿ ಅಂತ ನಮ್ಮ ಮಲೆನಾಡಲ್ಲಿ ಸೂಜಿ ಮೆಣಸಿಕಾಯಿ ಅಂತ ಹೇಳ್ತೇವೆ, ಕೆಲವು ಕಡೆ ಜೀರಿಗೆ ಮೆಣಸು ಅಂತ ಸಹಿತ ಹೇಳ್ತಾರೆ. ಈ ಜೀ ಈ ಗೊಜ್ಜಿಗೆ ಆ ಜೀರಿಗೆ ಮೆಣಸೇ ಭಾಳ ಇಂಪಾರ್ಟೆಂಟ್, ಅದು ಟೇಸ್ಟ್ ಕೊಡೋದೇ ಜೀರಿಗೆ ಮೆಣಸಿನಕಾಯಿ. ಒಂದಿಷ್ಟು ಸ್ವಲ್ಪ ರುಚಿಗೆ ಇದು ಎಷ್ಟು ಮಾಡುವ ಕ್ವಾಂಟಿಟಿ ಮೇಲೆ ನಾವು ಜೀ ಮೆಣಸಿನಕಾಯಿ ತಗೊಂಡು ಅದೇ ಲೆಕ್ಕಾಚಾರದಲ್ಲಿ ಬೆಳ್ಳುಳ್ಳಿ ಹಾಗೆ ಅದಕ್ಕೆ ಸರಿಯಾದಂಥ ಉಪ್ಪನ್ನು ಹಾಕಿ, ಹಿಂದೆಲ್ಲ ಹೇಗೆ ಅಂತಂದರೆ ಮಿಕ್ಸಿ ಎಲ್ಲ ಇರಲಿಲ್ಲಲ್ಲ, ರುಬ್ಬುವ ಕಲ್ಲಲ್ಲೇ ಎಲ್ಲ ಇದನ್ನು ಮಾಡ್ತಾಯಿದ್ರು. ಆದರೆ ರುಬ್ಬುವ ಕಲ್ಲ ತೊಳೆದು ನೀರು ತೆಗಿಲಿಕ್ಕೆ ಈಗ ಗರಟ ಅಂದರೆ ಚಿಪ್ಪಿದೆಯಲ್ಲ, ಆ ಚಿಪ್ಪನ್ನು ಲಾಯಕ ಮಾಡಿ ಕೆರೆಸಿ ಆ ನೀರು ತೆಗಿಲಿಕ್ಕೆ ಬಳಸ್ಕೊಳ್ತಿದ್ರು. ಅದು ಗರಟವನ್ನು ಕೆರೆಸಿ ಕ್ಲೀನ್ ಮಾಡಿದ ನಂತರ ಅದರ ಕಲರ್ ಒಳ್ಳೆ ಬೀಟೆ ಕಲರ್ ಬರ್ತದೆ. ಇವಾಗ ರುಬ್ಬೋ ಕಲ್ಲನ್ನು ತೊಳೆದ ನಂತರ ತೆಗೆಯೋದು ಅದೇ ಗರಟದಿಂದ ನೀರನ್ನು ತೆಗಿತಾರೆ. ಆ ಗರಟವನ್ನು ಇಟ್ಟುಕೊಂಡು ಇವಾಗ ಏನು ಕ ಮರಿಗೆಗೆ ಬೆಳ್ಳುಳ್ಳಿ, ಉಪ್ಪು ಮತ್ತು ಸೂಜಿ ಮೆಣಸಿನಕಾಯಿ ಹಾಕಿಕೊಂಡಿದ್ದೀರಲ್ಲ, ಅದನ್ನು ಚೆನ್ನಾಗಿ ಹಾಕಿ ತಿಕ್ಕುತ್ತಾರೆ. ಒಂದೊಂದು ಕಡೆಗೆ ಈ ಸೂಜಿ ಮೆಣಸಿನಕಾಯಿನ ಎಣ್ಣೆ ಹಾಕಿ ಹುರ್ಕೊಳ್ಳೋದಿದೆ. ಹೀಗೆ ಎಣ್ಣೆ ಹಾಕಿ ಹುರ್ಕೊಳ್ಳೋದ್ರಿಂದ ಆ ಸೂಜಿ ಮೆಣಸಿನ ಸ್ಮೆಲ್ ಇದೆಯಲ್ಲ, ಆ ಸ್ಮೆಲ್ ಇರೋದಿಲ್ಲ. ಹಸಿ ಮೆಣಸು ಹಾಕೋದಿದೆ, ಆದರೆ ಹಸಿ ಮೆಣಸು ಹಾಕಿದರೆ ಸ್ವಲ್ಪ ಸ್ಮೆಲ್ ಇರ್ತದೆ. ಹೀಗೆ ಆರದ ನಂತರ ಅದೇ ನಾನು ಮುಂಚೆ ಹೇಳಿದ್ನಲ್ಲ, ಸದಸ್ಯರು ಎಷ್ಟು ನಮ್ಗೆ ಎಷ್ಟು ಬೇಕು ಅಂತ ಹೇಳಿದ ಅಂದಾಜು ಇರ್ತದಲ್ಲ, ಆ ಅಂದಾಜಿಗೆ ಪ್ರಕಾರವಾಗಿ ಈ ಮಾವಿನಕಾಯಿಯನ್ನು ನುರಿದಿಟ್ಕೊಳ್ಳ ನುರ್ಕೊಳ್ಬೇಕು. ನುರಿದ ನಂತರ ಈ ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ ನಾವು, ಏನು ಪೇಸ್ಟ್ ಟೈಪ್ ಮಾಡ್ಕೊಂಡಿದ್ದೀವಲ್ಲ, ಬೆಳ್ಳುಳ್ಳಿ ಮೆಣಸು ಮೆಣಸು ಎಲ್ಲ ಟೇಸ್ಟ್ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ಇದನ್ನು ಮಿಕ್ಸ್ ಮಾಡಿ ಹುಳಿ ಮಜ್ಜಿಗೆಯನ್ನು ಹಾಕ್ಬಾರ್ದು. ಯಾಕೆಂದರೆ ಮಾವಿನಕಾಯಿ ತುಂಬ ಹುಳಿ ಇರೋದಕ್ಕೋಸ್ಕರ ಹುಳಿ ಜಾಸ್ತಿ ಆಗ್ತದೆ. ಹುಳಿ ಕಡಿಮೆ ಇರುವ ಮೊಸರನ್ನು ಹಾಕಿ ಅದಕ್ಕೆ ಈ ಮಾವಿನಕಾಯಿ ಈ ಕುಷ್ಟಿಕಾಯಿಯನ್ನು ಸೇರಿಸಿ ಅದಕ್ಕೊಂದು ಒಗ್ಗರಣೆ ಕೊಟ್ಬಿಟ್ರೆ ಅದು ತುಂಬ ಟೇಸ್ಟಿ ಅದು ಗೊಜ್ಜಾಗ್ತದೆ. ಹಾಗಾಗಿ ಇದಕ್ಕೆ ಮರಿಗೆ ಗೊಜ್ಜು ಅಂತ ಹೇಳ್ತಾರೆ. ಈ ಮರಿಗೆ ಗೊಜ್ಜು ಹುಟ್ಟಿದ ಹೆಸರು ಯಾಕೆ ಹುಟ್ಟಿತು ಅಂತಂದರೆ, ಈ ಮರಿಗೆಯಲ್ಲಿ ಇದನ್ನೆಲ್ಲ ಅರೆದು ಎಲ್ಲ ಮಾಡ್ತಾರಲ್ಲ, ಹಾಗಾಗಿ ಇದಕ್ಕೆ ಹೊಸ ನಾಮಕರಣ ಮರಿಗೆ ಗೊಜ್ಜು. ಇದು ನಿಮಗೆ ಹೆಚ್ಚು ಬಹುಶಃ ನಿಘಂಟಲ್ಲೂ ಸಿಗ್ಲಿಕ್ಕಿಲ್ವೋ ಏನೋ ಇದು. ಆದರೆ ಹವ್ಯಕ ಮನೆಯ ಅಡುಗೆ ಮನೆಯಲ್ಲಿ ಈ ಮರಿಗೆ ಗೊಜ್ಜು ಹುಟ್ಟಿಕೊಂಡ ಕತೆ ಹೀಗೆ. ಇದು ಮರಿಗೆ ಗೊಜ್ಜು. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಕೂಳುಮಾರಿ. ಕೂಳುಮಾರಿ ಅಂತಂದರೆ ಸಿಕ್ಕಾಪಟ್ಟೆ ಊಟ ಮಾಡ್ತಕ್ಕಂಥದ್ದು, ಅನ್ನ ಇಳಿಯಂಥದ್ದಕ್ಕೆ ಕೂಳುಮಾರಿ ಅಂತ ಹೇಳ್ತಾರೆ. ಕೆಲವು ಕಡೆ ಈ ಕರಾವಳಿ ಸೈಡಲ್ಲಿ ಬಂದರೆ ಕೂಳು ಹಾಕೋದು ಅಂತ ಹೇಳ್ತಾರೆ, ಭೂತಗಳಿಗೆಲ್ಲ ಕೂಳು ಹಾಕೋದು ಅಂತ ಹೇಳ್ತಾರಲ್ಲ, ಹಾಗೆ ಇದು ಕೂಳುಮಾರಿ. ಇದೇ ಕೊಶ್ಚಿಗಾಯಿ ಇದೆಯಲ್ಲ, ಈ ಕೊಶ್ಚಿಗಾಯಿಯನ್ನು ತೆಗೆದು ಅದರ ಚಂದ ಮಾಡಿ ಈ ಪಲ್ಯಕ್ಕೆ ಹೆಚ್ಚೋದಿಲ್ವಾ, ಹಾಗೆ ತರಕಾರಿಗಳನ್ನು ಪಲ್ಯಕ್ಕೆ ಹೆಚ್ಚೋದಿಲ್ಲ, ಹಾಗೆ ಅದನ್ನು ಹೆಚ್ಚಿ ಒಗ್ಗರಣೆ ಮಾಡಿದರೆ ಅದಕ್ಕೆ ಉಪ್ಪು ಖಾರ ಹುಳಿ ಎಲ್ಲ ಹಾಕಬೇಕು ಅಂತ ಇಟ್ಕೊಳ್ಳಿ. ಹಾಕಿ ಹಾಗೆ ಪಲ್ಯಕ್ಕೆ ಏನೆಲ್ಲ ಬಳಸ್ತೀವೋ ನಾವು ಅದನ್ನೆಲ್ಲ ಹಾಕಬೇಕು. ಅದಕ್ಕೆ ಹಾಕಿ ಪಲ್ಯ ಆದ ನಂತರ ಅನ್ನಕ್ಕೆ ಹಾಕ್ಕೊಂಡು ಅದಕ್ಕೊಂದು ಚಮಚ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಕಲಸ್ಕೊಂಡು ಊಟ ಮಾಡಿದರೆ ಎಷ್ಟು ಅನ್ನವನ್ನು ಊಟ ಮಾಡ್ಬೋದು. ಹಾಗಾಗಿ ಅದಕ್ಕೆ ಕೂಳುಮಾರಿ ಅನ್ನೋ ಹೆಸರು ಬಂತು. ಈ ಎರಡೂ ಹೆಸರುಗಳು ಸಹಿತ ಹವ್ಯಕ ಸಮಾಜದ ಕೊಡುಗೆ. ಇವಾಗ ಇತ್ತೀಚೆಗೆ ಕಡಿಮೆ ಆಗಿದೆ, ಆದರೆ ಈ ಹವ್ಯಕರಿಗೆಲ್ಲ ಗೊತ್ತಿದೆ ಈ ಕೂಳುಮಾರಿ ಮತ್ತು ಮಜ್ಜಿಗೆ ಗೊಜ್ಜು ಅಥವಾ ಕೈಮರಿಗೆ ಗೊಜ್ಜು. ಸ್ನೇಹಿತರೆ, ಹಿಂದೆ ಈ ಉಪ್ಪಿನಕಾಯಿ ಹಾಕೋದಕ್ಕೂ ಮತ್ತು ಕಡಗಾಯಿ ಮಾಡೋದಕ್ಕೂ ಕೊಚ್ಚಕಾಯಿ ಹಾಕೋದಕ್ಕೂ ಬೇರೆ ಬೇರೆ ಮರಗಳನ್ನು ಗುರುತಿಸ್ಕೊಂಡಿದ್ರು ಅಂತ ಹೇಳಿದ್ರಲ್ಲ, ಆ ಮರಗಳದ್ದನ್ನೇ ತಂದು ಹಾಕೊಳ್ತಾ ಇದ್ರು. ಇವಾಗ ಏನು ಈ ಮಾವಿನಕಾಯಿ ಸಿಪ್ಪೆ ದಪ್ಪ ಇರ್ತದಲ್ಲ, ಆ ದಪ್ಪ ಇರುವ ಮಾವಿನಕಾಯಿ ಕುಚ್ಕಾಯಿ ಹಾಕಲಿಕ್ಕೆ ಬರ್ತದೆ ಮತ್ತೆ ಕಡಗಾಯಿ ಹಾಕಲಿಕ್ಕೆ ಬರ್ತದೆ ಅಂತ ಬೆಳೆಸುತ್ತಾ ಹೇಳ್ತಾ ಇದ್ರು. ಅದನ್ನು ಆಯ್ಕೆ ಮಾಡಿಕೊಂಡು ಬೇಗ ತಮಗೆ ಬೇಕಾಗಿತ್ತು ಕಡಗಾಯ ಇರ್ಬೋದು, ಉಪ್ಪಿನಕಾಯಿ ಇರ್ಬೋದು, ಕುಚ್ಕಾಯಿ ಇರ್ಬೋದು ಮಾಡ್ಕೊಳ್ತಾ ಇದ್ರು. ಇವಾಗ ಏನಾಗಿದೆ ಅಂತಂದ್ರೆ ಲಿಂಗನಮಕ್ಕಿ ಡ್ಯಾಮ್ ಆದ ನಂತರ ಈ ಹೊಳೆ ಸಾಲು ಮರ ಅಂತ ನೀವು ಇವಾಗ ಆ ಶಿವಮೊಗ್ಗ ಸೈಡಲ್ಲಿ ಹೋದರೆ, ರಿಪ್ಪನ್ಪೇಟೆಗೆ ಬಂದರೆ ನಿಮಗೆ ಮಿಡಿ ಬೇಕು ಅಂದರೆ ಹೊಳೆ ಸಾಲು ಮಿಡಿ ಬೇಕು ಕೆಲವರು ಇದ್ದಾರೆ, ಜೀರಿಗೆ ಪೆ ಪರಿಮಳಪ್ಪೆ ಹೀಗೆ ಮಿಡಿಗಳಲ್ಲಿ ಕೆಲವರು ಇದ್ದಾರೆ. ಈ ಹೊಳೆ ಸಾಲು ಮರದ ಮಿಡಿಗಳಿದೆಯಲ್ಲ, ಇದು ಉಪ್ಪಿನಕಾಯಿ ಬಳಸ್ಕೊಳ್ತಾ ಇದ್ರು. ಈ ಶರಾವತಿ ಡ್ಯಾಮ್ ಆದ ನಂತರ ಆ ಎಲ್ಲ ಕಡೆಗೆ ಹೊಳೆ ಸಾಲಲ್ಲಿರುವ ಅಪ್ಪೆ ಮರಗಳು ಸತ್ತೋದು. ಈ ಸಸ್ಯಗಳು ಅಥವಾ ಒಂದು ಸಸ್ಯ ಅಥವಾ ಒಂದು ಮರ ನಾಶ ಆಯಿತು ಅಂತಂದ್ರೆ ಒಂದು ಸಂಸ್ಕೃತಿ ನಾಶ ಆದಾಗ ಇದು ನಮ್ಮವರಿಗೆ ಅರ್ಥ ಆಗೋದಿಲ್ಲ. ಇವಾಗ ನೋಡಿ, ಆ ಈ ಉತ್ತರ ಕನ್ನಡದಲ್ಲಿ ಶರಾವತಿಯ ಹೊಸ ಒಂದು ಏನು ಪ್ರ ಪ್ರಾಜೆಕ್ಟ್ ಮಾಡ್ತಾ ಇದ್ರಲ್ಲ, ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಯಾಕೆ ಅಂದರೆ ಇದೇ ಉದ್ದೇಶಕ್ಕೋಸ್ಕರ. ಇದು ಮತ್ತೆ ಇವತ್ತಿಗೂ ಸಹಿತ ಈ ಮಲೆನಾಡಿನ ಹೊಳೆ ಬ ಹೊಳೆ ಸೈಡಿನ ಅಪ್ಪೆ ಮಿಡಿಯ ಮರಗಳನ್ನು ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಕೆಲವು ಕಡೆ ಮಾಡಿರ್ಬೋದು, ಅದು ಆರ್ಟಿಫಿಷಿಯಲ್ ಆಗಿದ್ರು ಸಹಿತ ಹಿಂದೆ ಏನು ಹೊಳೆಯ ಸಾಲಲ್ಲಿ ಸಿಗ್ತಿರೋ ಮಾವಿನ ಮರದ ಟೇಸ್ಟ್ ಸಿಗ್ತಾ ಇಲ್ಲ. ಈ ಸಸ್ಯಗಳು ಸಹಿತ ವಿಶೇಷ ನೋಡ್ರಿ ಅದು. ಮತ್ತು ಒಂದು ಸಸ್ಯ ನಾಶ ಆಯಿತು ಅಂತಂದರೆ ಒಂದು ಸಸ್ಯದ ಸಂಸ್ಕಾರ ನಾಶ ಆಗ್ತದೆ. ಇದು ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗಿದ್ರೆ ಅಭಿವೃದ್ಧಿ ಬೇಡವಾ? ಅಭಿವೃದ್ಧಿ ಅನಿವಾರ್ಯ ಆದಾಗ ಇದನ್ನೆಲ್ಲ ಸುಧಾರಿಸ್ಕೋಬೇಕಾಗ್ತದೆ ಅಂತ. ಹೌದು, ಒಂದನ್ನ ನಾವು ಪಡೆಬೇಕಿದ್ದರೆ ಮತ್ತೊಂದನ್ನು ಕಳ್ಕೊಳ್ಬೇಕಾಗ್ತದೆ. ಆದರೆ ಕಳ್ಕೊಳ್ಳೋದನ್ನ ಉಳಿಸ್ಕೊಳ್ಬೇಕಲ್ವ ನಾವು? ಉಳಿಸ್ಕೊಂಡ್ರೆ ಮಾತ್ರ ಸಾಧ್ಯತೆ ಇದೆ.
ಇದು ಕಡುಗಾಯಿ. ಅದೇ ಮಾವಿನ ಮರದ ಕಾಯನ್ನ ಕೊಯ್ದು ಕಡುಗಾಯಿ ಮಾಡಿರೋದು. ಇದು ಸಹಿತ ಮಾವಿನಕಾಯಿ ಪರಿಮಳ ಇದೆ, ಟೇಸ್ಟೂ ಇದೆ. ಈ ಕಡುಗಾಯಿ ಇದೆಯಲ್ಲ, ಕಡುಗಾಯಿ ಮಾಡಿದರೆ ಒಂದು ಐದಾರು ತಿಂಗಳು ಇರ್ತದೆ, ಏನಾಗೋದಿಲ್ಲ, ಮತ್ತೆ ಹಾಳಾಗೋದಿಲ್ಲ, ಇದು ಕಪ್ಪು ಆಗೋದಿಲ್ಲ. ಸ್ವಲ್ಪ ಕೊನೆಗೆ ಒಂದು ನಾಲ್ಕು ತಿಂಗಳ ನಂತರ ಸ್ವಲ್ಪ ಮೆತ್ತಗಾಗ್ತದೆ ಬಿಟ್ಟರೆ ರುಚಿ ಹಾಳಾಗೋದಿಲ್ಲ, ಹುಳು ಬೀಳುವುದಿಲ್ಲ, ಆ ಟೇಸ್ಟು ಬದಲಾವಣೆ ಆಗೋದಿಲ್ಲ. ಈ ಭೂಮಿ ಇದೆಯಲ್ಲ, ಈ ಭೂಮಿಯ ಮೇಲ್ಪದರವೇ ಅತ್ಯಂತ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ನೀವು ಭೂಮಿಯ ಮೇಲ್ಪದರವನ್ನು ನಾಶ ಮಾಡಿ ಯಾವುದೇ ಕೃಷಿ ಮಾಡಿದರೂ ಸಹಿತ ಅದು ಅಂತಹ ನಿರೀಕ್ಷಿತ ಫಲವನ್ನು ಕೊಡೋದಿಲ್ಲ. ಇದು ನಮ್ಮ ಸ ಆಳುವ ರಾಜಕೀಯ ನಾಯಕರಿಗೆ, ಪಕ್ಷಗಳಿಗೆ ಅರ್ಥ ಆಗಬೇಕಲ್ಲ. ಇಲ್ಲಿ ಜನಪ್ರತಿನಿಧಿಗಳು ಆಗೋರಿಗೆ ಸಹಿತ ಭೌಗೋಳಿಕವಾಗಿ ಅವ್ರ ಕ್ಷೇತ್ರದ್ದೇ ನೆನಪಿರೋದಿಲ್ಲ, ಇನ್ನು ಪರಿಸರದ ಬಗ್ಗೆ ಹೇಗೆ ನೆನಪಿರ್ತದೆ? ಸ್ನೇಹಿತರೆ, ಹಾಗಂತ ಕೂಳುಮಾರಿ, ಈ ಮರಿಗೆ ಗೊಜ್ಜು ಎಲ್ಲ ಹವ್ಯಕರ ಮನೆಯಲ್ಲೂ ಸಿಗ್ತದೆ ಅಂತಲ್ಲ. ನಿಮ್ಮ ಸಿರ್ಸಿ, ಸಿದ್ದಾಪುರ, ಸಾಗರ ಈ ಕಡೆ ಹವ್ಯಕ ಮನೆಯಲ್ಲಿ ಈ ಐಟಮ್ ಸಿಗ್ತದೆ. ಹಾಗೆ ನೀವು ಸುಳ್ಯ, ಪುತ್ತೂರು, ವಿಟ್ಲ ಆ ಸೈಡ್ ಹೋದರೆ ಸಿಗೋದಿಲ್ಲ. ಉತ್ತರ ಕನ್ನಡ ಸೈಡಲ್ಲಿ ಹೋದರೆ ಹಸಿ ಅಂತ ಮಾಡ್ತಾರೆ. ಗೆಳೆಯರೇ, ನಿಮಗೆ ಈ ಮಾಹಿತಿ ಇಷ್ಟ ಆದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.